ವಿರಾಜಪೇಟೆಯಲ್ಲಿ ಇತ್ತೀಚೆಗೆ ಬಿಜೆಪಿ ನಡೆಸಿದ ಪ್ರತಿಭಟನೆಯಲ್ಲಿ ಶಾಸಕ ಎಎಸ್ ಪೊನ್ನಣ್ಣ ಅವರ ಪ್ರತಿಕೃತಿಯನ್ನು ದಹಿಸಿದ ಘಟನೆಗೆ ಕೊಡಗಿನಾದ್ಯಂತ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಈ ಪ್ರಕರಣದ ಕುರಿತು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಪ್ರತಿಕ್ರಿಯಿಸಿದ್ದು, ಚಿಕ್ಕ ಮಕ್ಕಳಂತೆ ವರ್ತಿಸಬೇಡಿ ಎಂದು ಬಿಜೆಪಿಗರಿಗೆ ಸಲಹೆ ನೀಡಿದ್ದಾರೆ. ಘಟನೆಯನ್ನು ತೀವ್ರವಾಗಿ ಖಂಡಿಸುವುದಾಗಿ ತಿಳಿಸಿದ್ದಾರೆ. ಪ್ರತಿಭಟನೆ ಮಾಡುವುದು ಸಹಜ, ರಾಜಕೀಯ ನಾಯಕರನ್ನು ಬೈಯೋದು ಕೂಡ ಇದ್ದಿದ್ದೇ. ಆದರೆ ಅತಿರೇಕದ ವರ್ತನೆ ಸರಿಯಲ್ಲ. ಪೊನ್ನಣ್ಣ ಅವರ ಪ್ರತಿಕೃತಿಯನ್ನು ದಹಿಸುವಷ್ಟರ ಮಟ್ಟಿಗೆ ಹೋಗಬಾರದಿತ್ತು ಎಂದು ಬೇಸರ ವ್ಯಕ್ತಪಡಿಸಿದರು. ನನ್ನನ್ನು ವಿರೋಧ ಮಾಡುವವರೇ ಇರಲಿ ಅಥವಾ ವಿರೋಧ ಪಕ್ಷದವರೇ ಇರಲಿ, ಅವರ ಸಾವನ್ನು ಎಂದಿಗೂ ಬಯಸಲ್ಲ. ವಿರೋಧಿಸುವವರು ಇದ್ದರೆ ಕೆಲಸ ಮಾಡಲು ಇನ್ನಷ್ಟು ಶಕ್ತಿ ಸಿಕ್ಕಂತಾಗುತ್ತದೆ ಎಂದರು.
ಈಗ ಪ್ರತಿಭಟನೆ ರಾಜಕೀಯದಲ್ಲಿರ್ಬೋದು, ಜೀವನದಲ್ಲಿ ಇರ್ಬೋದು, ಸಹಜ. ಬಟ್ ಆ ಮಟ್ಟಕ್ಕೆ ಪ್ರತಿಭಟನೆ ಮಾಡೋದು ತಪ್ಪು. ಅಂದರೆ ನಮ್ಮ ಕೊಡಗಿನ ಸಂಪ್ರದಾಯ ಆ ಥರದ್ದು ಇರಬಾರ್ದಾಗಿತ್ತು, ತಪ್ಪು ಅಂತ ನನ್ನ ವೈಯಕ್ತಿಕ ಪರವಾಗಿ. ಒಂದು ರೀತಿಲಿ ನೀವು ಹೇಳ್ದಂಗೆ ಪ್ರತಿಭಟನೆದ್ರಲ್ಲಿ ನಮ್ಮನ್ನ ಬೈಯೋದು ಗೀಯೋದು ಎಲ್ಲ ಇದ್ದೇ ಇರ್ತವೆ. ಬಟ್ ಆ ಮಟ್ಟಕ್ಕೆ ಹೋಗಬಾರ್ದಾಗಿತ್ತು. ನಾನು 100% ಆ ಘಟನೆನ ಖಂಡಿಸ್ತೀನಿ. ಅವರಿಗೆ ಈಗ ನಮ್ಮ ಹೆಸರು ಸೇರಿಸಿ ಬೈತಾರೆ, ಬಟ್ ನಾವು ಮಾತ್ರ ನಾನು ಹೇಳ್ತೀನಿ, ನಮ್ಮ ವಿರುದ್ಧ ಪಾರ್ಟಿಯವ್ರಿಗಾಗಿರ್ಬೋದು, ನಮ್ಮ ವಿರುದ್ಧ ಮಾಡಿರೋರಿಗೆ ಸಾವನ್ನು ನಾವು ಕೇಳೋಕ್ಕೆ ಅಂತೂ ನಾವು ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ನಾವು ವಿರುದ್ಧ ಇದ್ರೇ ನಮಗೆ ಆಡಳಿತದಲ್ಲಿ ಒಳ್ಳೆ ರೀತಿಲಿ ಕೆಲಸ ಮಾಡಲಿಕ್ಕೆ ಅವಕಾಶ. ಈ ಹೆಣ ಸುಟ್ಟೋದು ಗಿಟ್ಟೋದು ಎಲ್ಲ ನನ್ನ ಅನ್ಸಿಗೆ ಚಿಕ್ಕ ಮಕ್ಳದ್ದು ಥರ ಆಟ ಆಡೋಕ್ಕೆ ಅವಶ್ಯಕತೆ ಇಲ್ಲ. ರಾಜಕೀಯದಲ್ಲಿ ನೀವು ಹೇಳ್ದಂಗೆ ವಿರೋಧ ಪಾರ್ಟಿಯವ್ರು ನಮ್ಗೆ ಒಳ್ಳೆ ಸಲಹೆ ಕೊಟ್ಟರೆ ನಾವು ತೊಗೋತೀವಿ. ಯಾಕಂದರೆ ನಾವು ಬಂದಿರೋದು ಒಂದೊಂದು ಕಾಲು ವರ್ಷ ಆಗಿದೆ. ನಾವು ಸಡನ್ನಾಗಿ ಎಲ್ಲನೂ ಗೊತ್ತು ಅಂತ ನಾವು ಹೇಳೋಕ್ಕಾಗಲ್ಲ. ಒಳ್ಳೆ ರೀತಿಲಿ ಸಲಹೆ ಕೊಟ್ಟರೆ ನಾವು ನೀವು ಹೇಳ್ದಂಗೆ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಆ ಥರ ಪ್ರತಿಭಟನೆ ಆದಾಗ ಒಂದು ರೀತಿಲಿ ದುಃಖಕ್ಕಿಂತ ಒಂದು ಶಕ್ತಿ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ. ಪೊನ್ನಣ್ಣ ಸರ್ ನನಗೆ ಗೊತ್ತಿರೋಂಗೆ ಎಲ್ಲ ರೀತಿಲಿ ಸಹಿಸ್ಕೊಳ್ಳೋಕ್ಕೆ ದೇವರು ಅವ್ರಿಗೆ ಶಕ್ತಿ ಕೊಟ್ಟವ್ರೆ. ಅದಕ್ಕೋಸ್ಕರ ಆ ವೈಯಕ್ತಿಕವಾಗಿ ಆ ಘಟನೆ ಖಂಡಿಸ್ತೀವಿ. ನೋಡಿ, ಇಲ್ಲಿ ಮಡಿಕೇರಿ ಭಾಗದಲ್ಲೂ ಮಾಡಿದರು, ಇಲ್ಲ ಅಂತಲ್ಲ. ಯಾಕಂದ್ರೆ ಇಲ್ಲೇ ಅವರ ಎಲ್ಲ ಸ್ನೇಹಿತರುಗಳು ಬೆಲೆ ಏರಿಕೆ ಮಾಡಿದೆ ನಾವು ಮಾಡಿದ್ದೀವಿ, ಅವರು ಮಾಡಿದ್ರು. ಮತ್ತು ಈ ಮಟ್ಟಕ್ಕೆ ಕೀಳ್ಮಟ್ಟಕ್ಕೆ ಇಳಿಬೇಡ್ದು ಅಂತ ಆ ಘಟನೆನ ಖಂಡಿಸ್ತೀವಿ.
ವಿರೋಧ ಪಕ್ಷದವರ ಸಲಹೆ ಒಳ್ಳೆಯದಾಗಿದ್ದರೆ ಅದನ್ನು ಖಂಡಿತ ಸ್ವೀಕರಿಸ್ತೇವೆ. ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಕೊಡಗಿನ ಸಂಸ್ಕೃತಿಯನ್ನು ಹಾಳು ಮಾಡಬಾರದೆಂದು ಮಂತರ್ಗೌಡ ಸಲಹೆ ನೀಡಿದ್ದಾರೆ.